ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯನ್ನು ನೋಡ್ಕೊಂಬರೋಣ ಬನ್ನಿ. ವೀಕ್ಷಕರೇ, ಅಜ್ಜಿ ಮತ್ತು ಇಲ್ಲಿ ಮೀನಾ ಕಾಫಿ ಕುಡಿತಾ ಇದ್ದಾರೆ. ಅಜ್ಜಿ ಹೇಳ್ತಾ ಇದ್ದಾರೆ, ಮೀನಾ ನೀನು ಒಬ್ಬಳೇ ಈ ಕೆಲಸನ ಮಾಡಬೇಡ ಕಣೆ, ನೀನು ಕೂಡ ಈ ಮನೆ ಸೊಸೆನ. ಅವ್ರಿಗೆಲ್ಲ ಎಷ್ಟು ಅಧಿಕಾರ ಇದೆಯೋ ನಿನಗೂ ಅಷ್ಟೇ ಅಧಿಕಾರ ಇದೆ. ನೀನು ಹೀಗೆ ಕೆಲಸ ಮಾಡ್ತಾಯಿದ್ರೆ ಅವರೆಲ್ಲರ ಮುಂದೆ ಸದ್ರ ಆಗ್ತಾರೆ. ಈ ಮನೆಗೆ ಹಿರಿಯತ್ತೆ ಅಂತ ನಾನಿದ್ದೀನಿ, ನಿಮ್ಮ ಅತ್ತೆಗೆ ನಾನೇ ಅತ್ತೆ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಇವತ್ತು ಶೋರೂಮ್ ತೋರ್ಸೋದಕ್ಕೆ ಈ ಕಡೆ ಮನೋಜ ಮತ್ತು ಮನೋಜನ ಫ್ರೆಂಡು ಹೋಗಿರ್ತಾರೆ. ಮತ್ತು ರೋಹಿಣಿ ಮತ್ತು ರೋಹಿಣಿ ಫ್ರೆಂಡು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನು ಬ್ರೋ, ಈ ಶೋರೂಮ್ನ ನೀವು ತೊಗೊತೀರ ಬ್ರೋ? ಶೋರೂಮ್ ಮಾತ್ರ ಸಖತ್ತಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಬ್ರೋ, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಹೇಳಿ ಕೇಳ್ತಿದ್ದಾರೆ. ಅಲ್ಲ ಬ್ರೋ, ಇಷ್ಟು ದೊಡ್ಡ ಶೋರೂಮ್ನ ನೀವು ತೊಗೊತೀರಾ ಅಂತ ಹೇಳಿ ಅವನ ಫ್ರೆಂಡು ಕೇಳ್ತಾ ಇದ್ದಾನೆ. ಹೌದು ಬ್ರೋ, ಇಷ್ಟು ಚಿಕ್ಕದೇ, ಇದೇನು ದೊಡ್ಡದೇನಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ರೋಹಿಣಿ ಫ್ರೆಂಡು ಹೇಳ್ತಾ ಇದ್ದಾಳೆ, ರೋಹಿಣಿ ತುಂಬ ಕಿಲಾಡಿ ಕಣೆ, ಇದ್ರ ಜೊತೆ ನೀನು ಇನ್ನೊಂದು ಕಂಪ್ನಿ ಕೂಡ ಓಪನ್ ಮಾಡ್ಬೋದು, ಅದೇನೆಂದರೆ ಫ್ರಾಡ್ ಕಂಪ್ನಿ ಅಂತ ಹೇಳಿ ಹೇಳಿದಾಗ ರೋಹಿಣಿಗೆ ಸಿಟ್ಟು ಬರುತ್ತೆ. ಯಾಕೆ ಹಾಗಂತೀಯ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇನ್ನೇನು ಮತ್ತೆ, ನಿಮ್ಮ ಮಾವನಿಗೆ ಬಂದಿರೋ ದುಡ್ಡನ್ನ ನೀವು ಇಸ್ಕೊಂಡು ಇಷ್ಟು ದೊಡ್ಡ ಶೋರೂಮ್ ಕಟ್ಟಿಸ್ತಾ ಇದ್ದೀರ, ಅದಕ್ಕೆ ಅದು ಫ್ರಾಡ್ ಅಲ್ಲದೆ ಇನ್ನೇನು ಅಂತ ಹೇಳಿ ಹೇಳ್ತಿರ್ತಾರೆ. ಮತ್ತು ಆ ಬಂದಿರೋ ದುಡ್ಡನ್ನೆಲ್ಲ ತೊಗೊಂಡೋಗಿ ಮಾವ ತೊಗೊಳ್ಳಿ, ನಿಮಗೆ ಬಂದಿರೋ ದುಡ್ಡೆಲ್ಲ ವಾಪಸ್ ಕೊಡ್ತಾ ಇದ್ದೀವಿ ಅಂತ ಹೇಳೋದಕ್ಕಾಗುತ್ತಾ? ಇದರಿಂದ ಮನೋಜು ದೊಡ್ಡದಾಗಿ ಸಕ್ಸಸ್ ಕಾಣಬೇಕು, ಅದೇ ನನ್ನ ಆಸೆ ಅಂತ ಹೇಳಿ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಓನರ್ ಕೂಡ ಬರ್ತಾ ಇದ್ದಾರೆ. ಏನಪ್ಪ, ಯಾವಾಗ ಬರ್ತೀರಾ ಶೋರೂಮ್ಗೆ? ಇನ್ನೇನು 2-3 ದಿನದಲ್ಲಿ ಪ್ರೊಸೀಜರೆಲ್ಲ ಕಂಪ್ಲೀಟ್ ಆಗುತ್ತೆ, ನಾನು ನಿಮಗೆ ಶೋರೂಮ್ನ ಬಿಟ್ಕೊಡ್ತೀನಿ. ಅಂದಂಗೆ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡಬೇಕು, ನಿಮಗೆ ಮಾಡೋ ಶಕ್ತಿ, ಶ್ರದ್ಧೆ, ಭಕ್ತಿ ಇದ್ದರೆ ನಿಜವಾಗ್ಲೂ ಕೂಡ ಸಕ್ಸಸ್ ಆಗ್ತೀರಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇದ್ದಾರೆ. ಆಮೇಲೆ ಮನೋಜ್ ಅವ್ರ ಫ್ರೆಂಡು ಹೇಳ್ತಾ ಇದ್ದಾರೆ, ಮನೋಜ್, ಈ ಓಪನಿಂಗಿಗೆ ನೀವ್ಯಾರಾದರೂ ದೊಡ್ಡ ಹೀರೋಯಿನ್ನ ಕರೆಸಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಪ್ರಮೋಷನ್ ಕೂಡ ಆಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ರೋಹಿಣಿ ಫ್ರೆಂಡ್ ಇದ್ದವರು ನಯನತಾರನೋ ಹಾಗಾದರೆ ಬಾಲಿವುಡ್ಡಿಂದ ಯಾರಾದರೂ ಕರೆಸ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಮ್ಮ ರೇಂಜಿಗೆ ಅವರೆಲ್ಲ ಬರೋದಿಲ್ಲ, ಇಲ್ಲೇ ಲೋಕಲಾಗಿ ಹೊಸ್ದಾಗಿ ಯಾರಾದರೂ ಹೀರೋಯಿನ್ ಆಗಿ ಎಂಟ್ರಿ ಆಗಿರೋನ್ನ ಕರೆಸಿ ಮನೋಜ್, ನಿಮಗೆ ಒಳ್ಳೆ ಪ್ರಮೋಷನ್ ಸಿಗುತ್ತೆ ಅಂತ ಮನೋಜ್ ಅವ್ರ ಫ್ರೆಂಡು ಹೇಳ್ತಾ ಇರ್ತಾರೆ. ಹೌದೌದು, ನೀವು ಹೇಳೋದು ನಿಜನೇ, ಅವರೇನಾದರೂ ಬಂದು ನಮ್ಮ ಅಂಗಡಿ ಹೆಸ್ರನ್ನ ಅವ್ರ ಸೋಷಿಯಲ್ ಮೀಡ್ಯಾದಲ್ಲಿ ಪ್ರಮೋಟ್ ಮಾಡಿದ್ರೆ ಬೇಗ ನಾವು ಬೆಳಿಬೋದು ಅಂತ ಹೇಳಿ ಹೇಳ್ತಿರ್ತಾರೆ. ಬನ್ನಿ ಬನ್ನಿ, ನನ್ನ ಸೀಟನ್ನ ತೋರಿಸ್ತೀನಿ ಅಂತೇಳಿ ಮನೋಜ್ ಅವ್ರನ್ನ ಕರ್ಕೊಂಡೋಗಿ ಸೀಟನ್ನ ತೋರಿಸ್ತಾ ಇದ್ದಾರೆ. ಇದೇ ನನ್ನ ಚೇಂಬರು ಅಂತೇಳಿ ಹೇಳ್ತಿರ್ತಾರೆ. ಸಾಕು ಬಿಡಿ ಮನೋಜ್, ಓನರ್ ನಿಮ್ಮನ್ನೇ ನೋಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ಮೇಲೆ ಇದೇ ನನ್ನ ಕ್ಯಾಬಿನ್ನು, ಇಲ್ಲೇ ಕುಂತ ಜಾಗದಲ್ಲೇ ನಾನು ದುಡ್ಡನ್ನ ಎಣಿಸ್ಬೋದು, ಇನ್ನೇನು ಕೂಡ ನಮಗೆ ಶ್ರಮ ಅನ್ನೋದೇ ಇರೋದಿಲ್ಲ ಬ್ರೋ ಅಂತ ಹೇಳಿ ಮನೋಜ್ ಅವರು ಹೇಳ್ತಾ ಇರ್ತಾರೆ. ಹೇಗೋ ಬಿಡಿ ಬ್ರೋ, ನೀವು ಹೇಳ್ದಾಗೆ ಅಂದ್ಕೊಂಡಂಗೆ ಎಲ್ಲ ಕೆಲಸನ ಮಾಡಿಬಿಟ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಅಂದಂಗೆ ಹೆಸ್ರನ್ನ ಏನಿಡಬೇಕು ಅಂತೇಳಿ ಕೇಳ್ತಾ ಇರ್ತಾರೆ. ಇದಕ್ಕೆ ಹೆಸ್ರನ್ನ ನಮ್ಮ ತಾಯಿ ಹೆಸರೇ ಇಡಬೇಕು ಅಂತೇಳಿ ಹೇಳ್ತಿರ್ತಾರೆ. ಅದೇ ಫೈನಲ್ ಆಗಿದೆ ಅಂತೇಳಿ ಮನೋಜ್ ಮತ್ತು ರೋಹಿಣಿ ಹೇಳ್ತಾ ಇರ್ತಾರೆ. ಸರಿ ಬಿಡಿ ಬ್ರೋ, ಹೇಗೂ ಕೂಡ ನಮ್ಮನ್ನು ಓಪನಿಂಗ್ಗೆ ಕರಿತೀರ ತಾನೆ, ನಮ್ಮನ್ನು ಮಿಸ್ ಮಾಡ್ದಲೇ ಕರೀರಿ ಅಂತೇಳಿ ಮನೋಜ್ ಮತ್ತು ರೋಹಿಣಿಗೆ ಹೇಳ್ತಾ ಇರ್ತಾರೆ. ಅಲ್ಲಿಂದ ಮನೆಗೆ ಹೋಗ್ತಾ ಇದ್ದಾರೆ. ಇವತ್ತು ಮನೋಜ್ ಮತ್ತು ರೋಹಿಣಿ ರೂಮ್ನ ಇವತ್ತು ಬಿಟ್ಕೊಡ್ಬೇಕಾಗಿರುತ್ತೆ ಸೂರ್ಯ ಮತ್ತು ಮೀನಾಗೆ. ಒಳಗಡೆ ಮಲ್ಕೊಂಡಿರ್ತಾನೆ ಮನೋಜಾಗಿ. ರೋಹಿಣಿ ಎಬ್ರಿಸ್ತಾ ಇದ್ದಾಳೆ, ಮನೋಜ್ ಏನು ಮರ್ತಿದ್ದೀರಾ, ಇವತ್ತು ಮೀನಾ ಮತ್ತು ಸೂರ್ಯಂಗೆ ರೂಮ್ನ ಬಿಟ್ಕೊಡ್ಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ಆಗಲ್ಲ ರೋಹಿಣಿ ಅಂತೇಳಿ ಮನೋಜ್ ಅವರು ಹೇಳ್ತಾ ಇರ್ತಾರೆ. ಮತ್ತು ಇಲ್ಲಿ ದೊಡ್ಡ ಡಿಸ್ಕಷನ್ ಕೂಡ ನಡೀತಾ ಇರುತ್ತೆ. ಅಂದಂಗೆ ಓಪನಿಂಗಿಗೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊತಾ ಇದ್ದಾರೆ. ಇದು ಭಾಗ ಒಂದಾಗಿದೆ. ಭಾಗ 2ನ ತೊಗೊಂಬರ್ತೀವಿ, ಕಾಯ್ತಾ ಇರಿ.